Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಮಾಸ್ಟರ್ ಡಿಗ್ರಿ ಇತ್ತು, STEM ಕ್ಷೇತ್ರದಲ್ಲಿ ಪದವಿ ಪಡೆದಿದ್ದು, ರಿಸರ್ಚ್ ಸೈಂಟಿಸ್ಟ್ ಆಗಿದ್ರು ಭಾರತೀಯರು ಸೇರಿದಂತೆ ವಿದೇಶಿಯರು ಅಮೆರಿಕದಲ್ಲಿ ಕೆಲಸ ಕಳೆದುಕೊಳ್ತಿದ್ದಾರೆ. ಹೊಸ ಉದ್ಯೋಗ ಸಿಗೋದು ಅಷ್ಟು ಸುಲಭನೂ ಇಲ್ಲ. H-1B ಅಥವಾ ಉದ್ಯೋಗ ಆಧಾರಿತ ಇನ್ಯಾವುದೇ ವೀಸಾ ನಿಯಮಗಳು ಕೂಡ ಸಿಕ್ಕಾಪಟ್ಟೆ ಟೈಟ್ ಆಗಿದೆ. ಅಮೆರಿಕ ಫಸ್ಟ್ ಕೂಗು ಕೂಡ ಜೋರಾಗಿದ್ದು, ವಿದೇಶಿಯರಿಗೆ ಟ್ರಕ್ ಚಾಲಕರ ಕೆಲಸದಿಂದ ಹಿಡಿದು ಮಳಿಗೆಗಳಲ್ಲಿ ಕಾರ್ಯನಿರ್ವಹಿಸುವ ಕೆಲಸ ಪಡೆಯೋದು ಸವಾಲಾಗಿದೆ. ಅಂದಹಾಗೆ ಎಲ್ಲ ದಾಖಲೆಗಳು ಸರಿಯಾಗಿದ್ದು, ವೀಸಾ ಸ್ಟೇಟಸ್ ಆಕ್ಟಿವ್ ಆಗಿದ್ರು ಕೂಡ ಕೆಲವು ಸಣ್ಣ ಪುಟ್ಟ ತಪ್ಪಿನಿಂದಾಗಿ ವಲಸೆ ಅಧಿಕಾರಿಗಳಿಗೆ ಸಂಕಷ್ಟಕ್ಕೆ ಒಳಗಾಗುವ ಘಟನೆಗಳು ನಡೆಯುತ್ತಿವೆ. ಇಂತಹ ಸ್ಥಿತಿ ಇದ್ರೂ ಯಾವ ಅರ್ಹತೆಯೂ ಇಲ್ಲದೆ ಅದ್ಯಾವ ಧೈರ್ಯದ ಮೇಲೆ ಅಮೆರಿಕಕ್ಕೆ ಅಕ್ರಮವಾಗಿ ಪ್ರವೇಶ ಮಾಡುವ ದುಸ್ಸಾಹಸಕ್ಕೆ ಕೈ ಹಾಕ್ತಿದ್ದಾರೆ. ಅದರಲ್ಲೂ ಭಾರತದ ಯುವಜನರು ಕೂಡ ಈ ಅಕ್ರಮ ಮಾರ್ಗದಲ್ಲಿ ಅಮೆರಿಕಕ್ಕೆ ಪ್ರವೇಶಿಸುವ ಭಂಡತನ ತೋರ್ತಿದ್ದಾರೆ. ಒಂದಷ್ಟು ಏಜೆಂಟ್ಗಳು, ಮಾನವ ಕಳ್ಳಸಾಗಣೆಯ ಮಾಫಿಯಾದವರು ಹಣಕ್ಕಾಗಿ ಇಂತಹ ದಾರಿಗಳನ್ನ ತೋರಿಸ್ತಿದ್ದಾರೆ. ಆದರೆ ಅಮೆರಿಕ ಗಡಿಭಾಗಗಳಲ್ಲಿ ಭದ್ರತೆಯನ್ನ ಹೆಚ್ಚಿಸಿರುವ ಡೊನಾಲ್ಡ್ ಟ್ರಂಪ್ ಆಡಳಿತವು ಡಾಂಕಿ ರೂಟ್ನಲ್ಲಿ US ಗಡಿಯನ್ನ ತಲುಪಿದವರನ್ನ ತಡೆದು ನಿಲ್ಲಿಸಿ ಕೈಗೆ ಕೋಳ ಹಾಕಿ ಸರಕು ಸಾಗಣೆ ವಿಮಾನಗಳಿಗೆ ಅವರನ್ನ ತುಂಬಿ ದೇಶಕ್ಕೆ ಗಡಿಪಾರು ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ಭಾರತದ 54 ಮಂದಿ ಯುವಕರು ಇಂತಹದ್ದೇ ಸ್ಥಿತಿಯಲ್ಲಿ ದಿಲ್ಲಿ ವಿಮಾನ ನಿಲ್ದಾಣವನ್ನ ತಲುಪಿದ್ದಾರೆ.
ಇದು ದಡ್ಡತನವೋ ಭಂಡತನವೋ? ಹರಿಯಾಣ ಯುವಜನರ ಅಕ್ರಮ ನಡೆ.
ಭಾರತದಿಂದ ವಿದೇಶಕ್ಕೆ ಹೋಗುವವರ ಸಂಖ್ಯೆ ಹೆಚ್ಚಾಗುತ್ತಿದ್ದರೂ ಅಕ್ರಮ ಮಾರ್ಗದ ಮೂಲಕ ಹೋಗಿ ಸಿಕ್ಕಿಬಿದ್ದು ಗಡಿಪಾರಾಗುತ್ತಿರುವವರ ಪ್ರಕರಣಗಳು ಸುದ್ದಿಯಾಗುತ್ತಿವೆ. ಮತ್ತೊಂದೆಡೆ ಅಂತಾರಾಷ್ಟ್ರೀಯ ಗ್ಯಾಂಗ್ಗಳ ವಿರುದ್ಧ ಕಾರ್ಯಾಚರಣೆ ಕೂಡ ತೀವ್ರಗೊಂಡಿದೆ. ಅಕ್ರಮವಾಗಿ ಅಮೆರಿಕ ಪ್ರವೇಶಿಸಿದ್ದ ಆರೋಪದ ಮೇಲೆ ಒಟ್ಟು 54 ಜನ ಯುವಕರನ್ನ ಭಾರತಕ್ಕೆ ಗಡಿಪಾರು ಮಾಡಲಾಗಿದೆ. ಈ ಎಲ್ಲರೂ ಹರಿಯಾಣ ರಾಜ್ಯದವರು ಅನ್ನೋದು ಗಮನಿಸಬೇಕಾದ ಅಂಶ. ಇವರು ಭಾನುವಾರ ದಿಲ್ಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 3ಗೆ OAE 4767 ವಿಮಾನದಲ್ಲಿ ಬಂದಿಳಿದಿದ್ದಾರೆ. ಅಮೆರಿಕದಲ್ಲಿ ಹೆಚ್ಚುತ್ತಿರುವ ಅಕ್ರಮ ವಲಸಿಗರ ವಿರುದ್ಧದ ಟ್ರಂಪ್ ಆಡಳಿತವು ಕಠಿಣ ನಿಲುವು ಕೈಗೊಂಡಿದ್ದು, ಅದರ ಭಾಗವಾಗಿಯೇ ಇಂತಹ ಗಡಿಪಾರು ಪ್ರಕರಣಗಳು ಹೆಚ್ಚೆಚ್ಚು ಬೆಳಕಿಗೆ ಬರುತ್ತಿವೆ. ಸೂಕ್ತ ದಾಖಲೆಗಳು, ಉದ್ಯೋಗ ಹಾಗೂ ವೀಸಾ ಈ ಯಾವುದೂ ಇಲ್ಲದೆ ಭಾರತದ ಪಾಸ್ಪೋರ್ಟ್, ಒಂದಷ್ಟು ದುಡ್ಡು, ಬಟ್ಟೆ ಹೊತ್ತು ಅಪಾಯಕಾರಿಯಾದ ಮಾರ್ಗದಲ್ಲಿ ಅಮೆರಿಕಕ್ಕೆ ಪ್ರಯಾಣ ಮಾಡುವ ದಾರಿಯನ್ನ ಕಂಡುಕೊಂಡಿದ್ದಾರೆ.
ಸಮುದ್ರ, ಕಾಡು, ದುರ್ಗಮ ಕಾಲುನಡಿಗೆಯನ್ನ ಒಳಗೊಂಡ ಮಾರ್ಗದಲ್ಲಿ ಯುವಜನರು ಕಷ್ಟಪಟ್ಟು ಪ್ರಯಾಣ ಮಾಡ್ತಿದ್ದಾರೆ. ಹೇಗಾದ್ರೂ ಮಾಡಿ ಒಂದು ಸಲ ಅಮೆರಿಕದೊಳಗೆ ಸೇರಿಕೊಂಡ್ರೆ ಸಾಕು ಅನ್ನೋದಷ್ಟೇ ಅವರ ಗುರಿಯಾಗಿರುತ್ತೆ. ಅದಕ್ಕಾಗಿ ಅಪಾಯಕಾರಿಯಾದ ಡಂಕಿ ರೂಟ್ ಅಥವಾ ಡಾಂಕಿ ರೂಟ್ ನ ಮೊರೆ ಹೋಗ್ತಿದ್ದಾರೆ. ಕಾನೂನು ಬಾಹಿರ ಮತ್ತು ಅಪಾಯಕಾರಿ ಮಾರ್ಗಗಳ ಮೂಲಕ ಏಜೆಂಟರ ಸಹಾಯದಿಂದ ದೇಶದ ಗಡಿಗಳನ್ನು ದಾಟಿ ಅಕ್ರಮವಾಗಿ ನುಸುಳುವುದೇ ಈ ಡಂಕಿ ರೂಟ್. ಮೆಕ್ಸಿಕೋದಿಂದ ಅಮೆರಿಕಕ್ಕೆ ಪ್ರವೇಶಿಸೋದು, ಫ್ರಾನ್ಸ್ ಮೂಲಕ ಬ್ರಿಟನ್ಗೆ ಪ್ರವೇಶಿಸೋದು ಸೇರಿದಂತೆ ಇಂತಹ ಬಹಳಷ್ಟು ದಾರಿಗಳಲ್ಲಿ ಅಕ್ರಮ ವಲಸಿಗರ ಪ್ರಯಾಣ ನಿರಂತರವಾಗಿ ನಡೆಯುತ್ತಿದೆ. ಈಗ ಭಾರತಕ್ಕೂ ಗಡಿಪಾರು ಆಗಿರುವವರಲ್ಲಿ ಹೆಚ್ಚಿನವರು 25ರಿಂದ 40 ವರ್ಷ ವಯಸ್ಸಿನವರು. ಒಟ್ಟು 54 ಯುವಕರಲ್ಲಿ 16 ಯುವಕರು ಕರ್ನಾಲ್ ಜಿಲ್ಲೆಗೆ ಸೇರಿದವರಾಗಿದ್ದಾರೆ. ಕೈತಾಲ್ನಿಂದ 15, ಅಂಬಾಲದಿಂದ 5 ಮಂದಿ, ಯಮುನಾ ನಗರದಿಂದ ಮತ್ತು ಕುರುಕ್ಷೇತ್ರದಿಂದ ತಲಾ 4 ಯುವಕರು, ಜಿನ್ನಿಂದ 3, ಸೋನಿಪತ್ನಿಂದ 2 ಹಾಗೂ ಪಂಚಕುಲ, ಪಾನಿಪತ್, ರೋಹ್ಟಕ್ ಮತ್ತು ಫತೇಹಾಬಾದ್ ಮೂಲಕ ಒಬ್ಬರು ಅಮೆರಿಕದಿಂದ ಗಡಿಪಾರಾಗಿ ದಿಲ್ಲಿಗೆ ಬಂದಿದ್ದಾರೆ. ಈ ಎಲ್ಲಾ ಯುವಕರನ್ನ ದಿಲ್ಲಿ ವಿಮಾನ ನಿಲ್ದಾಣದಿಂದ ಕರ್ನಾಲ್ ಪೊಲೀಸರು ತಮ್ಮ ವಶಕ್ಕೆ ಪಡೆದು ನಂತರ ಅವರನ್ನ ಕುಟುಂಬಗಳಿಗೆ ಒಪ್ಪಿಸಿದ್ದಾರೆ.
ಯುವಜನರ ಹಾದಿ ತಪ್ಪಿಸುವ ಡಂಕಿ ರೂಟ್, ಲಾರೆನ್ಸ್ ಬಿಷ್ಣೋಯಿ ಆಪ್ತ ಲಖಾ ಅರೆಸ್ಟ್.
USನಿಂದ ಗಡಿಪಾರಾಗಿ ಬಂದಿರುವ ಹರಿಯಾಣದ ಯುವಕರಿಗೆ ಸಂಬಂಧಿಸಿದಂತೆ ಕರ್ನಾಲ್ ಡಿಎಸ್ಪಿ ಸಂದೀಪ್ ಕುಮಾರ್ ಮಾಹಿತಿ ಕೊಟ್ಟಿದ್ದಾರೆ. ಗಡಿಪಾರಾಗಿ ಬಂದಿರುವ ವ್ಯಕ್ತಿಗಳು ಡಂಕಿ ರೂಟ್ ಮೂಲಕ ಅಕ್ರಮವಾಗಿ ಅಮೆರಿಕ ಪ್ರವೇಶಿಸಿದ್ದರು. ಸದ್ಯಕ್ಕೆ ಯಾವುದೇ ಏಜೆಂಟರ ವಿರುದ್ಧ ದೂರುಗಳು ಕೂಡ ದಾಖಲಾಗಿಲ್ಲ. ಆದರೆ ಯಾರು ಕೂಡ ಅಕ್ರಮವಾಗಿ ವಿದೇಶಕ್ಕೆ ಹೋಗುವ ಪ್ರಯತ್ನ ಮಾಡಬಾರದು. ಇದೊಂದು ತಪ್ಪು ಮಾರ್ಗ, ಇದರಿಂದ ತೀವ್ರ ಸಮಸ್ಯೆಗಳು ಎದುರಾಗುತ್ತವೆ ಎಂದು ತಿಳಿ ಹೇಳಿದ್ದಾರೆ. ಸದ್ಯ ಪೊಲೀಸರು ಈ ಬಗ್ಗೆ ತನಿಖೆ ಮುಂದುವರಿಸಿದ್ದು, ಯಾರಿಗಾದ್ರೂ ಕ್ರಿಮಿನಲ್ ಹಿನ್ನೆಲೆ ಇದೆಯೇ ಎಂಬುದನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಒಂದು ಕಡೆ ವಿದೇಶಿ ಮೋಹಕ್ಕೆ ಬಲಿಯಾಗಿದ್ದ ಯುವಕರು ಗಡಿಪಾರಾಗಿದ್ದರೆ, ಮತ್ತೊಂದೆಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಭೂಗತ ಪಾತಕಿಗಳ ಸಹಚರರು ಕೂಡ ಗಡಿಪಾರಾಗಿದ್ದು, ಅವರನ್ನ ಬಂಧಿಸುವಲ್ಲಿ ಹರಿಯಾಣದ ವಿಶೇಷ ಕಾರ್ಯಪಡೆಯು ಯಶಸ್ವಿಯಾಗಿದೆ. ಹರಿಯಾಣದಲ್ಲಿ ಅಂಡರ್ವರ್ಲ್ಡ್ ಮತ್ತು ಇಂಟರ್ನ್ಯಾಷನಲ್ ಮಾಫಿಯಾ ವಿರುದ್ಧ ಕಾರ್ಯಾಚರಣೆಗಳನ್ನ ಚುರುಕುಗೊಳಿಸಲಾಗಿದೆ. ಭೂಗತ ಪಾತಕಿ ಲಾರೆನ್ಸ್ ಬಿಷ್ಣೋಯಿ ಆಪ್ತ ಸಹಚರನಾಗಿದ್ದ ಲಖ್ವಿಂದರ್ ಸಿಂಗ್ ಅಲಿಯಸ್ ಲಖಾನನ್ನ ಬಂಧಿಸಲಾಗಿದೆ. ಕೈತಲ್ ಜಿಲ್ಲೆಯ ಟ್ರಿಟ್ರಮ್ ಗ್ರಾಮದ ನಿವಾಸಿಯಾಗಿರುವ ಲಖಾ ಅಮೆರಿಕದಿಂದ ಗಡಿಪಾರಾಗಿ ಬಂದ ಕೂಡಲೇ ಎಸ್ಟಿಎಫ್ ಅಂಬಾಲ ಘಟಕವು ಆತನನ್ನ ಬಂಧಿಸಿದೆ. ಲಖ್ವಿಂದರ್ ಸಿಂಗ್ 2022ರಿಂದ ಅಮೆರಿಕದಲ್ಲಿ ನೆಲೆಸಿದ್ದ. ಅಲ್ಲಿಂದಲೇ ಲಾರೆನ್ಸ್ ಬಿಷ್ಣೋಯಿನ ಸಹಚರ ಅನ್ಮೋಲ್ ಬಿಷ್ಣೋಯ್ ಕೊಡ್ತಿದ್ದ ಡೈರೆಕ್ಷನ್ ಪ್ರಕಾರ ಕಾರ್ಯನಿರ್ವಹಿಸುತ್ತಿದ್ದ.
ಹರಿಯಾಣ ಮತ್ತು ಪಂಜಾಬ್ನಲ್ಲಿ ಹತ್ತಾರು ಸುಲಿಗೆ ಮತ್ತು ಗುಂಡಿನ ದಾಳಿಯ ಪ್ರಕರಣಗಳಲ್ಲಿ ಈತ ಸಕ್ರಿಯವಾಗಿ ಭಾಗಿಯಾಗಿದ್ದ. ಸೋನಿಪತ್, ರೋಹ್ಟಕ್, ಯಮುನಾನಗರ, ಕೈತಾಲ್ ಮತ್ತು ಅಂಬಲ ಸೇರಿದಂತೆ ಹರಿಯಾಣದಾದ್ಯಂತ ಈತನ ವಿರುದ್ಧ ಗಂಭೀರ ಅಪರಾಧ ಪ್ರಕರಣಗಳು ದಾಖಲಾಗಿವೆ. ಈತನ ವಿರುದ್ಧ STF 2023ರಲ್ಲಿ ಲುಕ್ಔಟ್ ಸರ್ಕ್ಯುಲರ್ ಮತ್ತು 2024ರಲ್ಲಿ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿತ್ತು. ಸುಮಾರು ಒಂದು ವರ್ಷ ನಿರಂತರ ಕಾನೂನು ಪ್ರಕ್ರಿಯೆಗಳ ನಂತರ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಏಜೆನ್ಸಿಗಳ ಸಹಯೋಗದೊಂದಿಗೆ ಲಖ್ವಿಂದರ್ ಸಿಂಗ್ ಕಾನೂನುಬದ್ಧ ಗಡಿಪಾರು ಯಶಸ್ವಿಯಾಗಿದೆ. ಅಕ್ರಮ ವಲಸೆ ಮತ್ತು ಅಂತಾರಾಷ್ಟ್ರೀಯ ಭೂಗತ ಅಪರಾಧಿಗಳು ಯಾವುದೇ ದೇಶಕ್ಕೂ ಕೂಡ ತಲೆನೋವು ತರುತ್ತಾರೆ. ಹಾಗಾಗಿಯೇ ಅಮೆರಿಕ ಈಗ ಅಕ್ರಮ ವಲಸಿಗರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ವರ್ತಿಸುತ್ತಿದೆ. ಆದರೆ ನಿಜಕ್ಕೂ ಉತ್ತಮ ಬದುಕಿನ ನಿರೀಕ್ಷೆಯಿಂದ ಹಾಗೆ ಒಂದಿಷ್ಟು ಹಣ ಗಳಿಸುವ ಉದ್ದೇಶದಿಂದ ಅಮೆರಿಕದ ಕಡೆಗೆ ಮುಖ ಮಾಡಿದವರಿಗೆ ನಿರಾಶೆಯಾಗುವುದಂತೂ ಸತ್ಯ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.